ರಾಜ್ಯದಲ್ಲಿ ಹಲವು ದಶಕಗಳಿಂದಲೂ ಕೂಡ ಭೂ ದಾಖಲೆಗಳಲ್ಲಿ ಸಮಸ್ಯೆಗಳಿದ್ದು, ಇದಕ್ಕೆ ಶಾಶ್ವತ ಪರಿಹಾರ ನೀಡುವಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು ಸದನದಲ್ಲಿ ತಿಳಿಸಿದರು. ನಗರ ಹಾಗೂ ಗ್ರಾಮೀಣ ಭಾಗದ ಭೂಮಿ ಹಾಗೂ ನಿವೇಶನಗಳಿಗೆ ಇ ಖಾತಾ ನೀಡುವಂತೆ ಆಯಾ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಿಇಒಗಳಿಗೆ ಸೂಚಿಸಿ ಇ ಖಾತಾ ಅಭಿಯಾನ ಮೂಲಕ ಎಲ್ಲಾ ಭೂ ದಾಖಲೆಗಳನ್ನು ಸರಿಪಡಿಸುವಂತೆ ಸೂಚಿಸಲಾಗಿದೆ ಎಂದು ಸದನದಲ್ಲಿ ಮಾಹಿತಿ ನೀಡಿದರು.
ಮಾನ್ಯ ಅಧ್ಯಕ್ಷ ಅಧ್ಯಕ್ಷರೇ, ಎರಡು ಸಣ್ಣ ತಿದ್ದುಪಡಿಯನ್ನ ನಾವು ಗ್ರಾಮ ಸ್ವರಾಜ್ಯ ಮತ್ತು ಪಂಚಾಯತ್ ರಾಜ್ ವಿಧೇಯಕದಲ್ಲಿ ತರ್ತಾ ಇದ್ದೀವಿ ಅಧ್ಯಕ್ಷರೇ. ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಹಳಷ್ಟು ಜನರ ಬೇಡಿಕೆ ಕೂಡ ಇದು ಆಗಿತ್ತು. ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಸಾಕಷ್ಟು ಅನ್ಆಥರೈಸ್ಡ್ ಮತ್ತು ಇಲ್ಲಿ ಇರ್ರೆಗ್ಯುಲರ್ ಲೇಔಟ್ಸ್ಗಳು ಇವೆ. ಈ ಲೇಔಟ್ಗಳಿಗೆ ರಾಜ್ಯ ಸರ್ಕಾರದಿಂದ ಇರ್ಬೋದು, ಬೇರೆ ಬೇರೆ ಇಲಾಖೆಯಿಂದ ಇರ್ಬೋದು, ಮತ್ತೆ ನಮ್ಮ ಇಲಾಖೆಯಿಂದ ಕೂಡ ಈ ಎಲ್ಲ ಸರ್ಕಾರಿ ಸವಲತ್ತುಗಳು ಮತ್ತೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡ್ತಾ ಇದ್ದೀವಿ.
ಫಸ್ಟ್ ಫಸ್ಟ್ ಬಿಲ್ ಪಾಸ್ ಮಾಡುವ, ಮತ್ತೆ ಮೊನ್ನೆ ಮಾಡುವ.
ಆದ್ರೆ ಬಹಳಷ್ಟು ಈ ಆಸ್ತಿಗಳೇನಿವೆ, ಈ ಲೇಔಟ್ಗಳೇನಿವೆ, ಇದು ನಮ್ಮ ತೆರಿಗೆ ವ್ಯಾಪ್ತಿನಲ್ಲಿ ಇಲ್ಲ.
ಸಿಂಪಲ್ ಆಗಿದೆ, ಸುಮ್ಮನೆ ಮಾಡ್ತೇವೆ.
ಸೊ ಈ ಎರಡು ಅಮೆಂಡ್ಮೆಂಟ್ ಇಂದ ಇವರಿಗೆ ತೆರಿಗೆ ವ್ಯಾಪ್ತಿಗೆ ತರಲಿಕ್ಕೆ ಒಂದು ನಾವು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅಧ್ಯಕ್ಷರೇ. ಇದರಲ್ಲಿ ಎರಡು ಅಮೆಂಡ್ಮೆಂಟ್ ಇದೆ. ಒಂದು section one ninety nine B ಮತ್ತೆ one ninety nine C. One ninety nine B ನಲ್ಲಿ ಸರ್ಕಾರ ಪ್ರಾಪರ್ಟಿ ಇಶ್ಯೂ ಮಾಡಲಿಕ್ಕೆ ಅಧಿಕಾರವನ್ನು ಕೊಡ್ತಾ ಇದೆ. ಅಂದ್ರೆ ಖಾತಾ, ಹೊಸ ಖಾತಾಗಳಿಗೆ ಕೊಡ್ಲಿಕ್ಕೆ ಅಧಿಕಾರವನ್ನು ಕೊಡ್ತಾ ಇದೆ. ಬಿಲ್ಡಿಂಗ್ ಇರ್ಬೋದು, ಸೈಟ್ ಇರ್ಬೋದು, ಇತ್ಯಾದಿ ಮಾನದಂಡಗಳು ಈ ಬಿಲ್ನಲ್ಲಿ ಇದೆ ಅಧ್ಯಕ್ಷರೇ. ಅದೇ ರೀತಿ ಲೇಔಟ್ ಪ್ಲಾನ್ ಅಪ್ರೂವಲ್ಗೆ ಅಲ್ಲಿನ ಜ್ಯೂರಿಸ್ಡಿಕ್ಷನಲ್ ಪ್ಲಾನ್ ಅಥಾರಿಟಿ ಅಥವಾ ಯೋಜನಾ ಪ್ರದೇಶ ಪ್ರಾಧಿಕಾರ ಏನಿರುತ್ತೆ ಅದರಲ್ಲಿ ನಾವು ಯಾವುದು section seventeen Karnataka Town and Country Planning Act ಅಂಡರ್ನಲ್ಲಿ ಅವರಿಗೆ ಅಪ್ರೂವಲ್ಗೆ ಅಧಿಕಾರ ಕೊಡ್ತಾ ಇದೀವಿ. ಅಕಸ್ಮಾತ್ ಒಂದ್ ವೇಳೆ ಅವರು ಆ ಗ್ರಾಮ ಪಂಚಾಯತ್ ಪ್ಲಾನಿಂಗ್ ಅಥಾರಿಟಿ ವ್ಯಾಪ್ತಿನಲ್ಲಿ ಬರೋದಿಲ್ಲ ಅಂದ್ರೆ ನೇರವಾಗಿ ಅವರು Director of Town Planning and Country ಇಂದ ತಗೋಬಹುದು, ಅಥವಾ ಅಡಿಷನಲ್ ಡೈರೆಕ್ಟರ್ ಅಥವಾ ಈಕ್ವಲೆಂಟ್ ಆಫೀಸರ್ನಲ್ಲಿ ಹತ್ರ ಅವರು ಪ್ಲಾನ್ ಸ್ಯಾಂಕ್ಷನ್ ಅನ್ನ ತಗೋಬಹುದು, ಪ್ಲಾನ್ ಅಪ್ರೂವಲ್ ಅನ್ನ ತಗೋಬಹುದು. ಎರಡನೇ ಅಮೆಂಡ್ಮೆಂಟ್ ಅಧ್ಯಕ್ಷರೇ, section one ninety nine C ನಲ್ಲಿ ಈ ಅಮೆಂಡ್ಮೆಂಟ್ ಮುಖಾಂತರ ನಾವು ಗ್ರಾಮ ಪಂಚಾಯತಿಗೆ ತೆರಿಗೆಯನ್ನ ವಸೂಲಿ ಮಾಡಲಿಕ್ಕೆ ನಾವು ಅವರಿಗೆ ಅಧಿಕಾರವನ್ನು ಕೊಡ್ತಾ ಇದೀವಿ. ಅದು ಅದನ್ನು ಕೂಡ ನಾಲ್ಕೈದು ಮಾನದಂಡಗಳಿದೆ. ಸೈಟ್ ಇರ್ಬೋದು, ಬಿಲ್ಡಿಂಗ್ ಇರ್ಬೋದು, ಈ ಇತ್ಯಾದಿಗಳು. ಮೊದಲನೇ ವರ್ಷಕ್ಕೆ ಸ್ವಲ್ಪ ದಂಡ ವಿಧಿಸ್ತಾ ಇದೀವಿ, ಡಬಲ್ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಅದಾದ ನಂತರ ಸಬ್ಸಿಕ್ವೆಂಟ್ ಇಯರ್ಸ್ ನಲ್ಲಿ ರೆಗ್ಯುಲರ್ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ನಾವು ಕಲೆಕ್ಟ್ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಮತ್ತೆ ಈ ಅಮೆಂಡ್ಮೆಂಟ್ ಮುಖಾಂತರ ಕೂಡ ಒಂದು ಒಳ್ಳೇದೇನಾಗುತ್ತೆ ಅಂದ್ರೆ ಹೊಸ ಪ್ರಾಪರ್ಟಿ ಯಾವುದು ರಿಜಿಸ್ಟರ್ ಆಗೋದಿಲ್ಲ.
ಈ ನೋಟಿಫಿಕೇಶನ್ ತಂದಾದ ಮೇಲೆ ಅನ್ಆಥರೈಸ್ಡ್ ಆಗಿ we will be integrating ಭೂಮಿ, ಕಾವೇರಿ, ಈ ಸೊತ್ತು, ಈ ಆಸ್ತಿ ಮತ್ತೆ ಈ ವಿನ್ಯಾಸ ಪ್ಲಾಟ್ಫಾರ್ಮ್ಗಳೆಲ್ಲಾನು ಕೂಡ, ಈ ತಂತ್ರಾಂಶಗಳೆಲ್ಲಾನು ಕೂಡ ಇ ಗವರ್ನೆನ್ಸ್ ಮುಖಾಂತರ ಒಂದು ಯುನಿಫೈಡ್ ಲ್ಯಾಂಡ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ನಾವು ತಂದಾಗ ಇದು ಯಾವುದು ಕೂಡ ಓವರ್ಲ್ಯಾಪ್ ಆಗ್ಲಾರ್ದೆ ನಾವು ನೋಡ್ಕೋತೀವಿ ಅಧ್ಯಕ್ಷರೇ, ಸರ್ಕಾರದ ವತಿಯಿಂದ ಹಾಗೂ ಇಲಾಖೆ ವತಿಯಿಂದ. ಇವೆರಡು ಅಮೆಂಡ್ಮೆಂಟ್ ತರೋದ್ರಿಂದ ಬಹಳ ದೊಡ್ಡ ಪ ದೊಡ್ಡ ಪರಿಣಾಮ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಅಧ್ಯಕ್ಷರೇ. ಈಗಾಗಲೇ ಕರೆಂಟ್ಲಿ ಏನಾಗ್ತಾ ಇದೆ, ನಮ್ಮ ಪಂಚತಂತ್ರ ಟೂನಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಆಸ್ತಿಗಳು ರಿಜಿಸ್ಟರ್ ಆಗಿದ್ರೆ, ಆದರೆ ಬರೀ ನಲ್ವತ್ನಾಲ್ಕು ಲಕ್ಷ ಆಸ್ತಿಗಳಿಗೆ ನಾವು ಈ ಸ್ವ ಈ ಸೊತ್ತಲ್ಲಿದ್ದಾರೆ, ಈ ಸೊತ್ತಲ್ಲಿ ಮಿಕ್ಕಿದೆಲ್ಲನೂ ಈ ಸೊತ್ತಿನ ಹೊರಗಡೆ ಇದ್ದಾರೆ. ಅದಕ್ಕೆ ಸೊ ಈ ತೊಂಬತ್ತಾರು ಲಕ್ಷ ಪ್ರಾಪರ್ಟಿಗಳನ್ನ ನಾವು ಈ ಸೊತ್ತಲ್ಲಿ ನಾವು ತರಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಮತ್ತೆ ಪಂಚಾಯತ್ಗಳಿಗೆ ಪ್ರಾಪರ್ಟಿ ಟ್ಯಾಕ್ಸ್ ಮುಖಾಂತರ ಇರ್ಬೋದು, ತೆರೆ ಇನ್ನಿತರ ತೆರಿಗೆ ಮುಖಾಂತರ ಇರ್ಬೋದು, ಒಂದು ಸ್ವ ಆರ್ಥಿಕವಾಗಿ ಸ್ವಾವಲಂಬಿತರಾಗ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಧ್ಯಕ್ಷರೇ. ಇದಾಗಲೇ ಕರ್ನಾಟಕ ಮುನ್ಸಿಪಾಲಿಟಿ ಆಕ್ಟ್ ಅಲ್ಲಿ ಮತ್ತೆ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ಸ್ ಆಕ್ಟ್ ನಲ್ಲಿ ಸೆಪ್ಟೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಂದಿದ್ದೇವೆ ಅಧ್ಯಕ್ಷರೇ. ಅದನ್ನೇ ಈಗ ನಾವು ನಮ್ಮ ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಹಾಗೂ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ತರ್ತಾ ಇದ್ದೀವಿ ಅಧ್ಯಕ್ಷರೇ. ಇನ್ನು ಒಂದು ಪ್ರಗತಿಪರವಾದಂತಹ ಹೆಜ್ಜೆ, ಒನ್ ಟೈಮ್ ರಿಲೀಫ್ ಅನ್ನ ನಾವು ಕೊಡ್ತಾ ಇದ್ದೀವಿ ಸರ್ಕಾರದ ವತಿಯಿಂದ. ಇದರಿಂದ ಸಾಕಷ್ಟು ಜನರಿಗೆ, ವಿಶೇಷವಾಗಿ ನಮ್ಮ ಮಲೆನಾಡು ಭಾಗ ಇರ್ಬೋದು, ಎಲ್ಲ ಕಡೆ ಇರ್ಬೋದು, ಅನುಕೂಲ ಆಗುತ್ತೆ. ಸೊ ಇದನ್ನ ದಯವಿಟ್ಟು ಅನುಮೋದನೆ ಮಾಡಿಕೊಡ್ಬೇಕು ಅಂತ ನಮ್ಮ ಸದನ ಎಲ್ಲ ಸದಸ್ಯರಿಗೆ ಕೇಳ್ಕೊತಾ ಇದ್ದೀನಿ.
ಇದರಲ್ಲಿ ನಮ್ಮ ಕ್ಷ- ಎಲ್ಲಾ ಕ್ಷೇತ್ರ ರಾಜ್ಯದಲ್ಲಿ ಕೆಲವೊಂದು ಮ- ಮನೆಗಳಿರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಹೆಸರಲ್ಲಿ ಇರ್ತದೆ, ಅದು ಪಾಣಿ ಇರ್ತದೆ. ಅದೇ ರೀತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಹೆಸರಲ್ಲಿ ಪಾಣಿ ಇರ್ತದೆ. ನಂತರ ಬಿ ಡಿ ಒ ಅಂತ ಇದೆ, ವಿ ಪಿ ಜಾಗ ಅಂತ ಇದೆ, ರಾಜ ಪ್ರಮುಖರು ಅಂತಿದೆ, ಆಶ್ರಯ ನಿವೇಶಕ್ಕಾಗಿ ಕಾಯ್ದಿರಿಸಿದೆ ಅಂತಿದೆ, ಕಾಲೋನಿ ಇದೆ, ಏಕೆ ಕಾಲೋನಿ ಇದೆ ಇತ್ಯಾದಿ ಹೆಸರಿನಲ್ಲಿ ಜಾಗಗಳು ಪಾಣಿ ಮುಖಾಂತರ ಇದೆ. ಅಲ್ಲಿ ಮನೆಗಳು ತುಂಬಾ ವರ್ಷಗಳಿಂದ ಕಟ್ಕೊಂಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಅದರಿಂದ ಇವುಗಳನ್ನು ಕೂಡ ಈ ಒಂದು ಇದರಲ್ಲಿ ಸೇರಿಸ್ಕೊಂಡ್ರೆ ಒಟ್ಟಾರೆ ಏನೀಗ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅನುಕೂಲ ಆಗ್ತಿದಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಜನಗಳಿಗೆ ಇವೆಲ್ಲವನ್ನೂ ಸೇರಿಸಿದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ. ಇದು ಇವತ್ತು ಮಾಡ್ಕೊಂಡಿರೋದಿಲ್ಲ, ನಮ್ಮ ಕ್ಷೇತ್ರದಲ್ಲಿ ಎಪ್ಪತ್ತು ಎಂಬತ್ತು ನೂರಾರು ವರ್ಷಗಳಿಂದ ಈ ಜಾಗಗಳಲ್ಲಿ ಮನೆ ಕಟ್ಕೊಂಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಯಾರೋ ಕೊಟ್ಟಿರ್ತಾರೆ ಈ ಗಿಫ್ಟ್ ಆಗಿ, ಇ ಒ ಹೆಸರಿಗೆ, ರಾಜಪ್ರಮುಖರ ಹೆಸರಿಗೆ, ಅಥವಾ ಬಿ ಡಿ ಒ ಹೆಸರಿಗೆ, ಅಥವಾ ಇವು ಗ್ರಾಮ ಪಂಚಾಯತ್ ಜಾಗ ಅಂತ ಕೊಟ್ಟಿರ್ತಾರೆ. ಈ ತರ ಕೊಟ್ಟಿದ್ದರಲ್ಲಿ ಮನೆ ಕಟ್ಕೊಂಡಿದ್ದಾರೆ ಮಾನ್ಯ ಅಧ್ಯಕ್ಷರೇ. ಅವರಿಗೆ ಯಾವುದೇ ಪತ್ರಗಳಿಲ್ಲ, ಖಾತೆಗಳಿಲ್ಲ, ಬಟ್ ಈ ಆಕ್ಟ್ ಎಲ್ಲ ಸೇರ್ಕೊಂಡಿಲ್ಲ ಮಾನ್ಯ ಅಧ್ಯಕ್ಷರೇ.
ಓಕೆ,
ದಯವಿಟ್ಟು ಇದನ್ನು ಸೇರಿಸಬೇಕು ಅಂತೇಳಿ ನಾನು ಕೈ ಮುಗಿದು ನಾನು
ದದ್ದಲ್ ದದ್ದಲ್ ಕೇಳಿ, ಅವರೆಲ್ಲ ಕೇಳಿ ಬಿಡ್ಲಿ.
ಅಧ್ಯಕ್ಷರೇ, ಒಂದ್ ನಿಮಿಷ, ಇದು ಸ್ವಲ್ಪ ಇವಾಗಲೇ ಕ್ಲಾರಿಫೈ ಮಾಡಿಬಿಡ್ತೀವಿ, ಯಾಕಂದ್ರೆ ಇದು ಹಲವಾರು ಬಾರಿ ಅವ್ರ ಹತ್ರ ಚರ್ಚೆ
ಮಂತ್ರಿಗಳು ಕೇಳ್ಕೊತೀನಿ.
ಸರ್, ಸೇಮ್ ಸೇಮ್ ವಿಷಯ ಸ್ವಲ್ಪ.
ಮಾಡಿದೀವಿ. ಇದಿರೋದು ನಾವು ಖಾಸಗಿ ಲೇಔಟ್ಗಳು, ಬೇರೆ ಬೇರೆ ಅನ್ಆಥರೈಸ್ ಲೇಔಟ್ಗಳಿಗೆ ಅವ್ರು ಹೇಳ್ತಾ ಇರೋದು ಸರ್ಕಾರಿ ಜಾಗದಲ್ಲಿ ಏನು ಮಾ- ಮಾಡ್ಕೊಂಡಿದ್ದಾರೆ. ಅವ್ರ ಜೊತೆನೂ ಚರ್ಚೆ ಆಗಿದೆ, ರೆವಿನ್ಯೂ ಮಿನಿಸ್ಟರ್ ಅವ್ರ ಜೊತೆನೂ ಚರ್ಚೆ ಆಗಿದೆ. ಅವರ ಹೇಳಿದ್ಮೇಲೆ ಸಾಕಷ್ಟು ಆ, ನಾವು ಮುಂದುವರೆದಿದ್ದೇವೆ ಪ್ರೊಸೆಸ್ನಲ್ಲಿ. ಸೊ ಅದರಿಂದ ಸ್ವಲ್ಪ ಟೈಮ್ ಆಗುತ್ತೆ ಅಧ್ಯಕ್ಷರೇ. ಅವ್ರಿಗೆ ಆ ಹಿಂದೆ ಸದನದಲ್ಲೂ ಕೂಡ ನಾವು ವಾಗ್ದಾನ ಮಾಡಿದ್ದೇವೆ, ಇದನ್ನ ಯಾವ್ದಾದ್ರು ರೀತಿ ನಾವು ಆ, ಪರಿಹಾರ ಹುಡುಕೊಡ್ತೀವಿ ಅಂದ್ಬಿಟ್ಟು.
ಅಲ್ಲ, ಅದರ ಪೂರ್ವಕವಾಗಿ ಈಗ ಗ್ರಾಮೀಣ ಪ್ರದೇಶದಲ್ಲಿ ಆಲ್ರೆಡಿ ಅವ್ರ ತಂದೆ ತಾತನವರು ಆಸ್ತಿಗಳನ್ನ ಒಂದು ಬಾಂಡ್ ಪೇಪರ್ ಮೇಲೆ ಬರೆದು ಕೊಟ್ಬಿಟ್ಟಿದ್ರು. ಈಗಾಗಲೇ ಮನೆಗಳನ್ನ ಕಟ್ಟಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಾಗಿದೆ. ಈಗ ಅವರು ಮೊಮ್ಮಕ್ಕಳಿಗೆ ಬಂದು ಮುಟೇಷನ್ಗಳನ್ನ ಖಾತಾ ಬದಲಾವಣೆಗಳಾಗಿ ಅವ್ರು ಕೋರ್ಟಿಗೆ ಹೋಗಿ ಡೈರೆಕ್ಷನ್ ಅನ್ನು ತಂದಿದ್ದಾರೆ, ಈ ಮನೆಗಳನ್ನ ತೆರವುಗೊಳಿಸಿ ನಮ್ದು ಆಸ್ತಿ ಅಂತೇಳಿ. ಉದಾಹರಣೆಗೆ ನನ್ನ ವಿಧಾನಸಭಾ ಕ್ಷೇತ್ರದ ಯಾಪುಲ್ದಿನ್ನಿಯಲ್ಲಿ ಆಲ್ರೆಡಿ ಹಾಸ್ಟೆಲ್ ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಇದೆ ಮತ್ತು ಎಲ್ಲರೂ ಖಾಸಗಿ ಕಟ್ಟಡಗಳಿದೆ. ಆದ್ರೆ ಕೋರ್ಟ್ ಒಂದು ಡೈರೆಕ್ಷನ್ ಮಾಡಿದೆ. ಹಾಗಾಗಿ ಮಾನ್ಯ ಮಂತ್ರಿಗಳು ಏನು ಬಿಲ್ ತಂದಿದ್ದಾರೆ, ಅದರಲ್ಲಿ ಇವೆಲ್ಲವನ್ನ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಒಂದು ಗುಂಟೆ ರಿಜಿಸ್ಟ್ರೇಷನ್ ಆಗೋದಿಲ್ಲ ಅವಾಗ ಹಿಂದೆ. ಹಾಗಾಗಿ ಆ ಕಾಗದ ಪತ್ರದ ಮೇಲೆ ಸ್ಟಾಂಪ್ ಪೇಪರ್ ಮೇಲೆ ಮಾಡಿಕೊಂಡಿದ್ದಾರೆ. ಹಾಗಾಗಿ ಅದನ್ನ ಆ, ಈ ಬಿಲ್ಲಲ್ಲಿ ಇನ್ಕ್ಲೂಡ್ ಮಾಡಿ ಅಧಿಕೃತವಾಗಿಗೊಳಿಸೋದಕ್ಕೆ ಆ, ಈ ಕಾನೂನು ಅಂತಂದ್ರೆ ಒಳ್ಳೇದಾಗ್ತದೆ ಅಂತೇಳಿ ನಿಮ್ಮ ಮುಖಾಂತರ ಹೇಳ್ತೇನೆ.
ಓಕೆ.
ಮಾನ್ಯ ಮುಖ್ಯಮಂತ್ರಿಗಳು ಸಭೆ ಕರೆದು ಹಿಂದೆ ಏನೇನು ಅನ್ಆಥರೈಸ್ಡ್ ಲೇಔಟ್ ಆಗ್ಬಿಟ್ಟಿದಾವೆ, ಅವರು ಸುಮಾರು ಜನ ಸೈಟ್ ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಮನೆಗಳು ಕಟ್ಕೊಂಡಿದ್ದಾರೆ, ಆದ್ರೆ ಅವರಿಗೆ ಖಾತೆ ಸಿಕ್ಕಿಲ್ಲ. ಅವರು ಒಂಥರ ತ್ರಿಶಂಕು ಪರಿಸ್ಥಿತಿಯಲ್ಲಿ ಇದ್ದಾರೆ. ಈ ಸ್ವತ್ತು ಅಲ್ಲಿ ಅವ್ರಿಗೆ ಎಂಟ್ರಿ ಇಲ್ಲ, ಪಂಚತಂತ್ರದಲ್ಲಿ ಎಂಟ್ರಿ ಇದೆ, ಆದ್ರೆ ಈ ಸ್ವತ್ತು ಅವ್ರಿಗೆ ಸಿಕ್ಕಿಲ್ಲ. ಸೊ ಇವರಿಗೆಲ್ಲ ಒನ್ ಟೈಮು ಪರ್ಮನೆಂಟ್ ರಿಲೀಫ್ ಏನಾದರೂ ಕೊಡಬೇಕು ಅಂತ ಹೇಳಿದ್ಮೇಲೆ ನಾವು ಕಾನೂನು ಸಚಿವರು ಎಲ್ಲ ಆರ್ ಡಿ ಪಿ ಆರ್ ಸಚಿವರು ಎಲ್ಲರೂ ಕೂತ್ಕೊಂಡ್ಬಿಟ್ಟು ಈ ತರ ಎಷ್ಟಿದ್ದಾರೆ ಅಂದ್ರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ಕಾಲಾನುಕಾಲದಿಂದ ತೊಂಬತ್ತಾರು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ನಗರಸಭೆ ವ್ಯಾಪ್ತಿಗಳಲ್ಲಿ ಸುಮಾರು ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಆಸ್ತಿಗಳಿದಾವೆ. ಬೆಂಗಳೂರಲ್ಲಿ ಒಂದು ಐದರಿಂದ ಹತ್ತು ಲಕ್ಷ ಆಸ್ತಿಗಳಿದಾವೆ. ಇವೆಲ್ಲ ಸೇಲ್ ಡೀಡ್ ಮುಖಾಂತರ ತಗೊಂಡಿದ್ದಾರೆ, ಆದ್ರೆ ಅವೆಲ್ಲ ಅನಾಥರೈಸ್ಡ್ ಇತ್ತು, ಅವರಿಗೆ ಖಾತಾ ಕೊಡಕ್ ಆಗಲ್ಲ, ಇವತ್ತು ಆಗಲ್ಲ. ಅದಕ್ಕೆ ಅವ್ರಿಗೆ ಏನ್ ಮಾಡ್ತಾ ಇದೀವಿ ಅಂದ್ರೆ ಈಗ ಕಾನೂನು ಇದ್ರ ಮುಖಾಂತರ ಯು ಡಿ ಅಲ್ಲಿ ಲಾಸ್ಟ್ ಟೈಮ್ ಮಾಡಿ ಈಗ ಬಿ ಖಾತನ್ನ ನಾವು ರೋಲ್ ಔಟ್ ಮಾಡಿದ್ದೇವೆ. ಎಲ್ಲ ನಗರ ಪ್ರದೇಶಗಳಲ್ಲಿ ಬಿ ಖಾತಾ ಕೊಡ್ತಾ ಇದ್ದೇವೆ. ಸೇಮು ಹಳ್ಳಿ ಗ್ರಾಮೀಣ ಗ್ರಾಮ ಪಂಚಾಯತಿ ಪ್ರದೇಶದಲ್ಲೂ ಕೂಡ ಬಿ ಖಾತಾ ಕೊಡಬೇಕು ಅಂತ ಬೇಡಿಕೆ ಬಂದಿದ್ರಿಂದ ಆ ಜನಗಳಿಗೆ ನಾವು ಏ ಖಾತಾ ಅಂತೂ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕಾನೂನಿಗೆ ವಿರುದ್ಧವಾಗಿದೆ. ಅಟ್ಲೀಸ್ಟ್ ಅವರಿಗೆ ನಮ್ಮ ಬಿ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಮಾಡಿ ಅವ್ರಿಗೆ ಟ್ಯಾಕ್ಸ್ ಪೇ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅಷ್ಟು ಮಟ್ಟಿಗಾದ್ರೂ ಅವ್ರಿಗೊಂದು ಏನೋ ಒಂದು ರೈ ರೆಕಾರ್ಡ್ ಆಫ್ ರೈಟ್ಸು ಅಂತ ಹೇಳಕ್ ಆಗದೆ ಹೋದ್ರೂ ಕೂಡ ಪಂಚಾಯತ್ ರಿಜಿಸ್ಟರ್ ಅಲ್ಲಿ ಅಧಿಕೃತವಾಗಿ ಅವರ ಹೆಸರನ್ನ ಸೇರ್ಪಡೆ ಮಾಡಲಿಕ್ಕೆ ಇದ್ರ ಮುಖಾಂತರ ಮಾಡೋದ್ರಿಂದ ಇದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಸುಮಾರು ತೊಂಬತ್ತಾರು ಲಕ್ಷ ನಿವೇಶನ ಮನೆಗಳಿಗೆ ಅವರಿಗೆ ಒನ್ ಟೈಮ್ ರಿಲೀಫ್ ಕೊಟ್ಟಂಗ ಆಗುತ್ತೆ. ಇದು ಒನ್ ಟೈಮ್ ಒನ್ ಟೈಮ್ ಅಂತ ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಂತ ತಾವು ಕೇಳ್ಬೋದು. ಈಗ ನೋಂದಣಿ ಇಲಾಖೆಯಲ್ಲಿ ಅನಧಿಕೃತ ಸೈಟ್ಗಳು ಮಾರಾಟ ನಾವು ಬಂದ್ ಮಾಡಿರೋದ್ರಿಂದ ಇನ್ ಮುಂದೆ ಇದು ಬರ್ಲಿಕ್ಕಿಲ್ಲ. ಇದು ಇಪ್ಪತ್ತು ಮೂವತ್ತು ವರ್ಷಗಳ ಬಳುವಳಿ, ಅದನ್ನ ಒನ್ ಟೈಮ್ ಆಗಿ ನಾವು ರಿಲೀಫ್ ಕೊಡ್ತಾ ಇದ್ದೇವೆ. ಇನ್ನು ಮುಂದೆ ಅನಾಥರೈಸ್ಡ್ ಸೈಟ್ ಅನ್ನ ಸೇಲ್ ಮಾಡ್ಲಿಕ್ಕೆ ನಾವು ಬಂದ್ ಮಾಡಿದ್ದೇವೆ ನೋಂದಣಿ ಇಲಾಖೆಯಲ್ಲಿ. ಈ ಹಿಂದೆ ಆಗೋಗಿರೋರ್ಗೆ ಈಗ ಅವತ್ತು ತಪ್ಸಕ್ಕಾಗಿಲ್ಲ, ಇವತ್ತು ಅವ್ರು ವಾಸ ಇದ್ದಾರೆ, ಮನೆ ಇದೆ, ಎಲ್ಲ ಇದೆ, ಅವ್ರಿಗೊಂದು ಬಿ ಖಾತಾ ಕೊಡುವಂತಹದ್ದು. ಆದ್ರೆ ಅದನ್ನ ಎಲೆಕ್ಟ್ರಾನಿಕ್ ಖಾತಾನೇ ಕೊಡೋದು, ಪೇಪರ್ ಖಾತಾ ಇಲ್ಲ ಇದರಲ್ಲಿ. ಈ ಖಾತಾ ಮುಖಾಂತರ ಬಿ ಖಾತಾ ಕೊಡೋದಕ್ಕೆ ಅವ್ರಿಗೆ ರಿಲೀಫ್ ಮೇಜರ್ ಆಗಿ ಇದು ಆ ತೊಂಬತ್ತಾರು ಲಕ್ಷ ಕುಟುಂಬಗಳಿಗೆ ಒಂದು ರಿಲೀಫ್ ಆಗುತ್ತೆ. ಆ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಇದು ನಾವು ಎಲ್ಲರೂ ಸೇರಿ ತಗೊಂಡ್ ಬಂದಿದ್ದೀವಿ.
ಸಭಾಧ್ಯಕ್ಷರೇ ಸಭಾಧ್ಯಕ್ಷ
ಅಧ್ಯಕ್ಷ ನಲ್ಲಿ ಇದೆ.
ಅಲ್ಲ
ಪ್ರಿಯಾಂಕಾ ಅದೊಂದು ಕೇಳ್ಬಿಡಿ.
ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿಯಲ್ಲಿ ಏನಾಗ್ತಿದೆ ಅಂದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಇಲ್ಲಿಗಲ್ ಆಗಿ ಸುಮಾರು ಮೂವತ್ತು ನಲವತ್ತು ವರ್ಷದ ಹಿಂದನೆ ಮನೆಯೆಲ್ಲ ಕಟ್ಕೊಂಡಿದ್ದಾರೆ.
ಅಲ್ಲಲ್ಲ ಸರ್ಕಾರಿ ಜಾಗ ಅಲ್ಲ ಮಾನ್ಯ ಅಧ್ಯಕ್ಷ, ಮಂತ್ರಿಗಳೇ, ಮಾನ್ಯ ಅಧ್ಯಕ್ಷರೇ,
ನಾವು ಗೌರ್ಮೆಂಟ್ ಇಂದ ಅವರಿಗೆ ಮನಿ ಕೊಟ್ಟಿದ್ದೀವಿ, ರಸ್ತೆ ಮಾಡಿದೀವಿ, ಎಲ್ಲ ಮಾಡಿದೀವಿ. ಅವ್ರಿಗೆ ಬಾಂಡ್ ಮುಖಾಂತರ ಮೂರು ನಾಲ್ಕು ಗಂಟೆ ಮಾರ್ಕೊಂಡು ಅಗ್ರಿಕಲ್ಚರ್ ಲ್ಯಾಂಡ್ ಅನ್ನ ಆಲ್ರೆಡಿ ಮನಿ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ.
ಆ, ಏನ್ ಮಾಡ್ಬೇಕು?
ಅವರಿಗೂ ಸಹಿತ ಎಲ್ಲಾ ಕಡೆ ಎಲ್ಲಾ ಪಂಚಾಯತಿಯಲ್ಲಿನೂ ಸಹಿತ ಈ ಪ್ರಾಬ್ಲಮ್ಗಳು ಬಹಳಷ್ಟು ಊರಲ್ಲಿ ಇದೆ ಸರ್ ಸಭಾಧ್ಯಕ್ಷರೇ. ಅದ್ರ ಬಗ್ಗೆ ಒಂದು ಏನಾದ್ರೂ ಒಂದು ತಿಳಿಸ್ಲಿ ಅಂತ.
ಆಯ್ತು, ನೆಕ್ಸ್ಟ್. ಆಯ್ತು, ಹರೀಶ್ ಹೇಳಿ.
ಮಾನ್ಯ ಅಧ್ಯಕ್ಷ,
ಪಂಚಾಯತ್ ರಾಜ್ ವಿಧೇಯಕವನ್ನು ತಂದಿದ್ದಾರೆ ಸಾಹೇಬ್ರು. ಇದರಲ್ಲಿ ಈಗ ಆ, ಕಂದಾಯ ಸಚಿವರು ಹೇಳಿದ್ರು, ಏನು ಪಟ್ಟಣ ಪಂಚಾಯತು ನಗರಸಭೆ ಲಿಮಿಟಲ್ಲಿ ನಾವೇನು ಬಿ ಖಾತಾವನ್ನು ಕೊಡ್ತಾ ಇದ್ದೀವಿ, ಅದೇ ರೀತಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಅಧಿಕೃತವಾಗಿ ಆ, ಏನು ಆ, ಈ, ಆ, ಈ ಸ್ವತ್ತಿನ ಮೂಲಕ ನಾವು ಅವರನ್ನು ಅಧಿಕೃತಪಡಿಸ್ತಿದ್ದೀವಿ ಎನ್ನುವಂಥದ್ದನ್ನು ಏನು ಹೇಳಿದಿರಿ. ಇದರಲ್ಲೂ ಇದರಲ್ಲಿ ನಿಜವಾಗ್ಲೂ ಗ್ರಾಮೀಣ ಪ್ರದೇಶದ ಜನರಿಗೆ ಉಪಯೋಗ ಆಗಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನೀವು ಏನು ಪಟ್ಟಣ ಪಂಚಾಯತು ನಗರಸಭೆ ಒಳಗಡೆ ನೀವೇನು ಬಿ ಖಾತಾ ಕೊಟ್ಟಿದ್ದೀರಿ, ಬಿ ಖಾತಾವನ್ನು ಪಡ್ಕೊಂಡಿರ್ತಕ್ಕಂಥವನು ಮನೆ ಕಟ್ಟಬೇಕು ಅಂತ ಹೇಳಿ ಲೋನ್ ಅಪ್ಲೈ ಮಾಡಿದ್ರೆ ಅವನಿಗೆ ಲೋನ್ ಸಿಗಲ್ಲ ನಿಮ್ ಬಿ ಖಾತಾದ ಮೂಲಕ. ಸೇಮ್ ಇದರಲ್ಲೂ ಅಷ್ಟೇ, ನೀವು ಏನು ಕೊಡ್ತೀರಿ ಈ ಆ, ಖಾತಾ ಕೊಡ್ತೀರಾ, ಅವನಿಗೂ ಅದರಲ್ಲಿ ಏನು ಯಾವುದೇ ರೀತಿಯಾಗಿ ಲೋನ್ ಮಾಡೋಕ್ಕಾಗಲ್ಲ. ಇದು ಒಟ್ಟು ನಾನು ಹೇಳ್ತೇನೆ, ಇದರ ತಾತ್ಪರ್ಯ ಸರ್ಕಾರಕ್ಕೆ ತೆರಿಗೆ ಹಣದಿಂದ ಸರ್ಕಾರಕ್ಕೆ ಬ- ದುಡ್ಡು ಭರ್ತಿ ಮಾಡಿಕೊಳ್ಳಿಕ್ಕೆ ಮಾತ್ರ ಬಿಟ್ರೆ ಇದರಲ್ಲಿ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಜೆಂಡಾ ಇಲ್ಲ ಎನ್ನುವಂಥದ್ದನ್ನು ಹೇಳ್ತೇನೆ.
ಅಧ್ಯಕ್ಷರೇ, ನಿಮಗೆ ಉಪಯೋಗ ಇಲ್ಲ ಅಂದ್ರೆ ನೀವ್ ಹೇಳ್ಕೊಳ್ಳಿ. ಆದ್ರೆ
ಇದರಿಂದ ಭಾರಿ ಉಪಯೋಗ ಆಗ್ತದೆ,
ಈಗ
ಲೋನ್ಗೆ ಅಪ್ಲೈ ಮಾಡೋರು ಕೆಲವ್ರು ಇರ್ತಾರೆ.
ನಿಜಗಳು ತುಂಬಾ ಉಪಯೋಗ ಆಗುತ್ತೆ.
ಕೆಲವರು ಬೆಂಗಳೂರಿನಲ್ಲಿ ಬಿ ಖಾತಾಗೂ ಲೋನು ಕೊಡ್ತಾ ಇದ್ದಾವೆ ಕೆಲವು ಸಂಸ್ಥೆಗಳು. ಲೋನ್ ಒಂದೇ ದೃಷ್ಟಿಯಲ್ಲ, ಅವರು ಇವತ್ತು ತ್ರಿಶಂಕು ಸ್ಥಿತಿಯಲ್ಲಿ ಬಿದ್ದಿದ್ದಾರೆ. ಅವರಿಗೆ ಯಾವ್ದು ದಾಖಲೆ ಇಲ್ಲ, ಅವರಿಗೆ ಎಂಟ್ರಿ ಇಲ್ಲ, ಆ ಸೈಟ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಆಗೋದಿಲ್ಲ, ಮಕ್ಕಳಿಗೆ ಬರ್ಕೊಡ್ಲಿಕ್ಕೆ ಆಗೋದಿಲ್ಲ, ಯಾವ್ದು ದಾಖಲೆ ಇಲ್ಲ, ಅದನ್ನ ಮಾಡ್ಕೊಡ್ತಾ ಇದ್ದೇವೆ.
ಸಾಹೇಬ್ರೆ, ಕಂದಾಯ ಸಚಿವರೇ, ಈಗ ನಮ್ಮ ಗ- ದಕ್ಷಿಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಕ್ಷ
ನಿಮ್ಗೆ ಬೇಡ ಅಲ್ಲ, ಈಗ
ಅಲ್ಲ, ಇದು ಉಸುಕು ಮಾಡಕ್ಕಷ್ಟೇ.
ಅಲ್ಲ ದಕ್ಷಿಣ ಕನ್ನಡ ಅಲ್ಲ ಅಲ್ಲ ಒಂದ್
ಸರ್ಕಾರ
ಬೇಡ,
ನಿಮಿಷ ಅಲ್ಲ ಒಂದ್
ದಿವಾಳಿ ಆಗಿದೆ,
ಅವ್ರಿಗೆ ಜನರಿಗೆ
ನಿಮಿಷ
ಸರ್ಕಾರದಲ್ಲಿ ಹಣ ಇಲ್ಲ,
ಬೇಕಾ ಬೇಡವಾ
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ
ಇದು ದಿವಾಳಿ ಆಗಿದೆ.
ಅನುಷ್ಠಾನ
ನೈನ್
ಇದು ಜನಗಳ
ಮಾಡಿದಾಗ
ಲೆವೆನ್ಗೆ
ಮೇಲೆ ತೆರಿಗೆ ಹಾಕಕ್ಕೆ
ಗೊತ್ತಾಗುತ್ತೆ, ಅನುಷ್ಠಾನ
ಸಂಬಂಧಪಟ್ಟಂತೆ ಜನ
ಪರದಾಡ್ತಕ್ಕಂಥ.
ಮಾಡಿದಾಗ.
ಪರದಾಡ್ತಕ್ಕಂಥ.
Nava Karnataka T V, ಜನಪರ ನ್ಯಾಯಪರ.